ನಂದೊಂದೇ ಒಂದು ಆಸೆ ಸರ್, ಸಾವು ನನ್ನ ಎದುರುಗಡೆ ಬಂದಾಗ ನನ್ನ.
ಸುಮಾರು ಒಂಬತ್ತು ವರ್ಷಗಳ ಹಿಂದೆ Kiccha Sudeep ಅಬ್ಬರಿಸಿ ಬೊಬ್ಬಿರಿದ ಸಿನಿಮಾ ವೀರಮದಕರಿ. ಮದಕರಿ ವೀರ ಮದಕರಿ ಅಂತ ಹೀಗೆ ಡೈಲಾಗ್ ಬಿಡ್ತಿದ್ರೆ ಅತ್ತ ಅಭಿಮಾನಿಗಳ ಶಿಳ್ಳೆ ಥಿಯೇಟರ್ನಿಂದ ಆಚೆ ಕೇಳಿಸ್ತಿತ್ತು. ಅದಕ್ಕೆ ಹೆಬ್ಬುಲಿ ಅಭಿಮಾನಿಗಳಿಗೆ ಕಿಚ್ಚಾನೇ ವೀರ ಮದಕರಿ. ಕೆಲವು ದಿನಗಳ ಹಿಂದಷ್ಟೇ Rockline Venkatesh ವೀರ ಮದಕರಿ ಸಿನಿಮಾ ಮಾಡ್ತಿರೋದನ್ನ ಕನ್ಫರ್ಮ್ ಮಾಡಿದ್ರು. ಆ ಚಿತ್ರಕ್ಕೆ Challenging Star Darshan ನಾಯಕ ಅಂತ ಜಗಜ್ಜಾಹೀರಾಗಿತ್ತು. ಅದರಲ್ಲೂ ಚಿತ್ರದುರ್ಗದ ವೀರ ಮದಕರಿಯಾಗಿ ಅಬ್ಬರಿಸ್ತಾರೆ ಅಂದಾಗ್ಲಂತೂ ಜಗ್ಗುದಾದನ ಫ್ಯಾನ್ಸ್ ನೆಲದ ಮೇಲಿರ್ಲಿಲ್ಲ.
ದುಷ್ಟ ರಕ್ಕಸರ ಅಟ್ಟಹಾಸ ಕಂಡು ಸಿಡಿದು ನಿಂತನ ಬಯಲು ಸೀಮೆ ಗಂಡು.
ನಿಸ್ಬತ್ ಜೀವಕ್ಕೆದ್ರೋನು ಬಂಡಾಯ ಮಾಡಲ್ಲ, ಬಂಡಾಯ ಮಾಡೋನು ಬಂದೂಕು ಕೆದ್ರಲ್ಲ.
ರಕ್ಕಸರ ಅಟ್ಟಹಾಸ ಕಂಡು ಸಿಡಿದು ನಿಂತನ ಬಯಲು ಸೀಮೆ ಗಂಡು. ದೇಶ ಸೇವೆಯೇ ಈಶ ಸೇವೆಯು ಕಾದಾಡಿ, ದೇಹ ಅಳಿದರೂ ದೇಶ ಉಳಿಯಲಿ ಹೋರಾಡಿ.
ಈಗಾಗಲೇ ಸಂಗೊಳ್ಳಿ ರಾಯಣ್ಣನಾಗಿ ವೀರಾವೇಶದ ಡೈಲಾಗ್ಗಳನ್ನ ಬಿಟ್ಟು ಮನಗೆದ್ದಿದ್ದ ಐರಾವತ ವೀರ ಮದಕರಿಯಾಗ್ತಿರೋದಕ್ಕೆ ದಚ್ಚು ಬಳಗ ಖುಷಿಯಾಗಿತ್ತು. ಅಲ್ಲದೆ ಐವತ್ತನೇ ಸಿನಿಮಾ ಕುರುಕ್ಷೇತ್ರ ಇನ್ನೂ ರಿಲೀಸ್ ಆಗ್ಬೇಕಿದೆ. ಅಷ್ಟರಲ್ಲೇ ಮತ್ತೊಂದು ಐತಿಹಾಸಿಕ ಪಾತ್ರಕ್ಕೆ ಬಣ್ಣ ಹಚ್ಚುತ್ತಿರೋದು ಅಭಿಮಾನಿಗಳಿಗೆ ಕಿಕ್ ಕೊಟ್ಟಿತ್ತು. ಅಷ್ಟರಲ್ಲೇ ವೀರ ಮದಕರಿ ವಿವಾದಕ್ಕೆ ಸಿಕ್ಕೊಂಡಿದೆ. ವೀರ ಮದಕರಿಗಾಗಿ ದಚ್ಚು ಕಿಚ್ಚ ಕಾಳಗ. ಅದ್ಯಾವಾಗ ವೀರ ಮದಕರಿ ಮೇಲೆ ಸಿನಿಮಾ ಆಗುತ್ತೆ ಅನ್ನೋ ಸುದ್ದಿ ಹೊರಬಿತ್ತೋ ಆಗ Kiccha Sudeep ಬಳಗಕ್ಕೆ ಶಾಕ್ ಆಯ್ತು. ವೀರ ಮದಕರಿ ಚಿತ್ರ ತೆರೆ ಕಂಡಾಗ್ಲೇ ಕಿಚ್ಚನ ಸಮುದಾಯದ ಮುಖಂಡರು ತಮ್ಮ ನಾಯಕನ ಬಗ್ಗೆ ಸಿನಿಮಾ ಮಾಡಿಕೊಡುವಂತೆ ಕೇಳ್ಕೊಂಡಿದ್ರು. ಅಲ್ಲಿಂದ ಸುದೀಪ್ ರಿಸರ್ಚ್ ಮಾಡೋಕೆ ಸಜ್ಜಾಗಿದ್ರು ಅನ್ನೋದು ಕಿಚ್ಚನ ಆಪ್ತ ಮೂಲಗಳು ಹೇಳೋ ಮಾತು. ಇತ್ತ Rockline Venkatesh ವರಸೆನೇ ಬೇರೆ. ವೀರ ಮದಕರಿ ನಾಯಕ ಯಾರಿಗೂ ಸೀಮಿತವಾದವನಲ್ಲ, ರಾಜ್ಯ ಕಂಡ ಅಪ್ರತಿಮ ವೀರ. ಮದಕರಿ ನಾಯಕನ ಬಗ್ಗೆನೇ ಸುಮಾರು ಒಂಬತ್ತು ಅಧ್ಯಾಯಗಳಿವೆ. ಅವುಗಳಲ್ಲಿ ಯಾರು ಯಾವುದನ್ನು ಬೇಕಾದರೂ ತಗೊಳ್ಬಹುದು. ಯಾರಿಗೂ ಈ ಕಥೆಯನ್ನ ಸಿನಿಮಾ ಮಾಡಬೇಡ ಅನ್ನೋ ಅಧಿಕಾರವಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ಇದೇ ವೇಳೆ ಕಿಚ್ಚನ ಫ್ಯಾನ್ಸ್ ಹೊಸ ಅಭಿಯಾನ ಶುರುವಿಟ್ಕೊಂಡಿದ್ದಾರೆ.
ಮದಕರಿ ನಾಯಕ ಸಿನಿಮಾನ.
ಸುದೀಪ್ ಅಣ್ಣನವರೇ ಮಾಡಬೇಕು ಈ ಫಿಲಿಮು.
ಸುದೀಪ್ ಅಣ್ಣನೇ ಇದನ್ನ ಮಾಡಬೇಕು ಅಂತ.
ವೀರನ ಸಿನಿಮಾಗೂ ತಟ್ಟುತ್ತಾ ಜಾತಿ ಕಿಚ್ಚು. ಕಿಚ್ಚ ಹಾಗೂ ದರ್ಶನ್ ವೀರ ಮದಕರಿಗಳಾಗೋಕೆ ತುದಿಗಾಲಲ್ಲಿ ನಿಂತಿರುವಾಗ್ಲೇ ಇತ್ತ ಇಬ್ಬರ ಅಭಿಮಾನಿಗಳು ನಿಧಾನವಾಗಿ ರೊಚ್ಚಿಗೇಳ್ತಿದ್ದಾರೆ. ಚಿತ್ರದುರ್ಗದ ಮದಕರಿ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ ನಾಯಕ. ಹೀಗಾಗಿ ಕಿಚ್ಚ ಕೂಡ ಇದೇ ಪಂಗಡಕ್ಕೆ ಸೇರಿರೋದ್ರಿಂದ ವೀರ ಮದಕರಿ ಅವತಾರ ಹೆಬ್ಬುಲಿಗೆ ಸರಿ ಅನ್ನೋ ವಾದ ಮಂಡಿಸ್ತಿದ್ದಾರೆ.
ರಾಜ ಮದಕರಿ ಅವರ ಒಂದು ಜೀವನಾಧಾರಿತ ಚಿತ್ರ ಬರ್ತದೆ, ಐತಿಹಾಸಿಕ ಚಿತ್ರ. ಸೊ ಅದು ಯಾರು ಮಾಡಬೇಕು, ಸುದೀಪ್ ಅಣ್ಣ ಮಾಡಬೇಕಾ, ಇನ್ನೊಬ್ರು ಮಾಡಬೇಕಾ, ಮತ್ತೊಬ್ರು ಮಾಡ್ಬೇಕಂತ ತುಂಬ ಚರ್ಚೆಗಳು ನಡೀತಾ ಇದೆ. ಸೊ ಇದರಲ್ಲಿ ಸುದೀಪ್ ಅಣ್ಣನೇ ಮಾಡಬೇಕು ಅಂತ ನಮ್ಮ ಆಸೆ. ಏನಕ್ಕಂದರೆ ಅವ್ರನ್ನ ಐತಿಹಾಸಿಕ ಪಾತ್ರದಲ್ಲಿ ನೋಡ್ಬೇಕಂತ ನಮ್ಗೆ ತುಂಬ ಆಸೆ ಇದೆ. ಪ್ಲಸ್ ಮದಕರಿ ಅಂದರೆ ಆಲ್ಮೋಸ್ಟ್ ಫಸ್ಟು ಫ್ಲ್ಯಾಶ್ ಆಗೋದೇ ಸುದೀಪ್ ಅಣ್ಣನ ಹೆಸರು.
ಸೊ ಆ ಒಂದು ಪಾತ್ರಕ್ಕೆ ನ್ಯಾಯ ಒದಗಿಸ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಸೊ ಅಣ್ಣ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಪ್ಲಸ್ ಅವ್ರು ಮಾಡಿದ ಒಂದು ಮೂರು ಭಾಷೆಯಲ್ಲಿ ಏನೋ ಮಾಡ್ತಾ ಇದ್ದಾರೆ ಅಂತಲೂ ವಿಚಾರ ಇದೆ. ಸೊ ರೀಚ್ ಸ್ವಲ್ಪ ದೊಡ್ಡದಾಗಿರುತ್ತೆ. ಸೊ ಸುದೀಪ್ ಅಣ್ಣನೇ ಇದನ್ನು ಮಾಡಬೇಕು ಅಂತ ನಮ್ಮೆಲ್ಲ ಅಭಿಮಾನಿಗಳ ಆಸೆ ಇದು.
ಸುಮಾರು ಒಂದು ಒಂದೂವರೆ ವರ್ಷದ ಹಿಂದಿನಿಂದನೇ ಅದ್ರ ಬಗ್ಗೆ ಚಿತ್ರಕಥೆ ಎಲ್ಲ ಮಾಡ್ತಾ ಇದ್ರು. ನಾನ್ ನಾವು ತಿಳಿದ ಮಟ್ಟಿಗೆ ಕಥೆ ಎಲ್ಲ ಮಾಡ್ತಾ ಇದ್ರು. ಈ ರಾಜ ವೀರ ಮದಕರಿ ನಾಯಕ ಸುದೀಪಣ್ಣನೇ ಮಾಡೋದು ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ಇವಾಗ ವಾತಾವರಣಗಳು ನೋಡ್ತಾ ಇದ್ರೆ ಏನೋ ಬೇರೆ ತರ ಇದೆ. ಆದ್ರೆ ಸುದೀಪಣ್ಣನವರೇ ಮಾಡಬೇಕು, ವೀರ ರಾಜ ವೀರ ಮದಕರಿ ನಾಯಕರಾಗಿ ಸುದೀಪಣ್ಣನವರೇ ಕಾಣಿಸ್ಬೇಕು. ಯಾಕಂದ್ರೆ ಆ ಕರ್ನಾಟಕದಾದ್ಯಂತ ಇರುವ ಕಿಚ್ಚ ಸುದೀಪಣ್ಣನವರ ಅಭಿಮಾನಿಗಳಿಗೆ ಗೊತ್ತು, ರಾಜ ವೀರ ಮದಕರಿ ನಾಯಕರವ್ರಿಗೂ ನಾಯಕರಿಗೂ ಮತ್ತೆ ಕಿಚ್ಚ ಸುದೀಪಣ್ಣನವರಿಗೂ ಒಂದು ಸಂಬಂಧ ಇದೆ. ಅದೇನಂತ ಬಾಯ್ಬಿಟ್ಟು ಹೇಳಂಗಿಲ್ಲ, ಆ, ಎಲ್ಲರಿಗೂ ಗೊತ್ತಾಗುತ್ತೆ ಆಲ್ಮೋಸ್ಟ್. ಯಾಕಂದ್ರೆ ಅದು ರಾಜ ವೀರ ಮದಕರಿ ನಾಯಕರಿಗೂ ಸುದೀಪಣ್ಣನವ್ರಿಗೂ ಒಂದು ನಂಟಿದೆ, ಅದು ಕರ್ನಾಟಕದ ಜನತೆಗೆ ಗೊತ್ತು. ಹಾಗಾಗಿ ರಾಜ ವೀರ ಮದಕರಿ ನಾಯಕರ ಚಿತ್ರದ ಕತೆ, ಆ ಚಿತ್ರವನ್ನ ಸುದೀಪಣ್ಣನವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ.
ಇದೆಲ್ಲಕ್ಕಿಂತ ಹೆಚ್ಚಾಗಿ ಸುದೀಪ್ ಇಲ್ಲಿವರೆಗೂ ಐತಿಹಾಸಿಕ ಪಾತ್ರದಲ್ಲಿ ನಟಿಸಿಲ್ಲ. ಹೀಗಾಗಿ ವೀರ ಮದಕರಿ ಪಾತ್ರದಲ್ಲಿ ಕಿಚ್ಚನನ್ನ ನೋಡೋ ಆಸೆ ವ್ಯಕ್ತಪಡಿಸಿದ್ದಾರೆ ಅಭಿಮಾನಿಗಳು.
ವೀರ ಮದಕರಿ ನಾಯಕ ಅನ್ನೋ ಚಿತ್ರವನ್ನ ನಮ್ Kiccha Sudeep ಬಾಸೆ ಮಾಡ್ಬೇಕು. ಯಾಕೆಂದ್ರೆ ಈ ಹಿಂದೆನೆ ವೀರ ಮದಕರಿ ಅನ್ನೋ ಚಿತ್ರವನ್ನ ಮದಕರಿ ನಾಯಕ್ ಅವರ ಜೀವನಕ್ಕೆ ಸಂಬಂಧ ಪಡದೇ ಇದ್ರು ಕೂಡ ಅದೇ ಶೀರ್ಷಿಕೆಯಲ್ಲಿ ನಮ್ ಬಾಸ್ ಮಾಡಿರೋದ್ರಿಂದ ಅದೇ ಹೆಸರಲ್ಲಿ ನಮ್ ಒಂದು ಐತಿಹಾಸಿಕ ಚಿತ್ರವನ್ನ ನೋಡ್ಬೇಕು ಅನ್ನೋ ಅಭಿಮಾನಿಗಳ ತುಂಬಾ ವರ್ಷದ ಕನಸು. ದಯವಿಟ್ಟು ಬಾಸ್ ಈ ಚಿತ್ರನ ನೀವೇ ಮಾಡಿ.
ವೀರಮದಕರಿ ಪಾತ್ರದಲ್ಲಿ ಕಿಚ್ಚಾನೇ ನಟಿಸಬೇಕು ಅಂತ ಅಭಿಮಾನಿಗಳು ಪಟ್ಟು ಹಿಡಿದು ಕೂತಿದ್ರೆ ಇತ್ತ ದರ್ಶನ್ ಫ್ಯಾನ್ಸ್ ಕೂಡ ತಿರುಗಿ ಬಿದ್ದಿದ್ದಾರೆ. ಅದರಲ್ಲೂ ಜಾತಿ ಆಧಾರದ ಮೇಲೆ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಧ್ವನಿ ಎತ್ತಿದ್ದಾರೆ. ವೀರಮದಕರಿ ಚಿತ್ರಕ್ಕೆ ಮತ್ತೊಂದು ಟ್ವಿಸ್ಟ್. ವೀರಮದಕರಿ ಸಿನಿಮಾವನ್ನ Kiccha Sudeep ಮೂರು ಭಾಷೆಯಲ್ಲಿ ನಿರ್ಮಿಸೋಕೆ ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಇತ್ತ Rockline Venkatesh ಮದಕರಿಯ ಎಷ್ಟೇ ಸಿನಿಮಾಗಳು ಬಂದ್ರೂ ತಮ್ಮ ಸಿನಿಮಾ ನಿಲ್ಲೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದು ಆಗಿದೆ. ಹಾಗಿದ್ರೆ ವೀರಮದಕರಿ ಚಿತ್ರದ ಗತಿಯೇನು? ಯಾರಿಗೊಲಿಯುತ್ತೆ ಈ ಟೈಟಲ್? ಸದ್ಯಕ್ಕಂತೂ ಕುತೂಹಲ. ವೀರಮದಕರಿ ಬಗ್ಗೆ ಇಬ್ಬರು ದಿಗ್ಗಜರ ಕಿತ್ತಾಟ ಇನ್ನೂ ನಿಂತಿಲ್ಲ. ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಮದಕರಿ ಬಗ್ಗೆ ಎರಡು ಐತಿಹಾಸಿಕ ಸಿನಿಮಾಗಳು ಬಂದ್ರೂ ಬಂದ್ಬಿಡಬಹುದು. ಆಗ ಯಾರು ಯಾವ ಸಿನಿಮಾ ನೋಡ್ತಾರೆ, ಯಾವ ನಿಜವಾದ ಕಥೆ ಅಂತೆಲ್ಲ ತಲೆಗೆ ಹುಳ ಬಿಟ್ಕೊಳ್ಬೇಕಾದ ಪರಿಸ್ಥಿತಿ ನಿರ್ಮಾಣ ಆದ್ರೂ ಆಗಬಹುದು.
ಮದಕರೆ ಮದಕರೆ ವೀರ ಮದಕರೆ ದಕರೆ.
ವಿಷ್ಣು ಕಂಡ ವೀರ ಮದಕರಿ ಕನಸು ಏನಾಯ್ತು? ದಚ್ಚು ಕಿಚ್ಚ ವೀರ ಮದಕರಿಗಾಗಿ ಕಾಳಗ ಶುರುವಿಟ್ಕೊಂಡಿರೋವಾಗ್ಲೇ ಚಿತ್ರಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಇವರಿಬ್ಬರಿಗೂ ಮುನ್ನ ವಿಷ್ಣುದಾದ ವೀರ ಮದಕರಿಯಾಗಿ ನಟಿಸಬೇಕಿತ್ತು. ಆದ್ರೆ ಅಂದು ಟೆಕ್ನಾಲಜಿ ಇಷ್ಟೊಂದು ಅಡ್ವಾನ್ಸ್ ಆಗಿಲ್ಲದೆ ಇದ್ದಿದ್ರಿಂದ ಬಜೆಟ್ ಹೆಚ್ಚಾಯ್ತು. ಹೀಗಾಗಿ ಒಲ್ಲದ ಮನಸ್ಸಿನಿಂದ ವಿಷ್ಣುದಾದ ಸಿನಿಮಾನೇ ಕೈಬಿಟ್ಟಿದ್ರು. ಆದ್ರೂ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆ ಕಂಡ ದೇವಾ ಚಿತ್ರದಲ್ಲಿ ಸಾಹಸ ಸಿಂಹ ಮದಕರಿ ನಾಯಕನಾಗಿ ಅಬ್ಬರಿಸಿದ್ರು.
ಮದಕರಿಗಳೆಂಬ ಖ್ಯಾತಿಯನ್ನು ತನ್ನವರಿಗಾಗೆ ಉಳಿಸಿ ಹೋದ ಚಿತ್ರನಾಯಕ ನಮ್ಮ ವಂಶದ ಮೂಲಕಾರಕ. ಶತ್ರುಗಳ ಪಾಳ್ಯಕ್ಕೆ ನುಗ್ಗಿ ಸಾಳ್ವ ನರಸಿಗನ ಪಟ್ಟದ ಕುದುರೆಯನ್ನೇ ಹಾರಿಸಿಕೊಂಡು ಬಂದ ಹರಿಭಯಂಕರ ಮೋಟುಗೈ ತಿಮ್ಮಣ್ಣ ನಮ್ಮ ವಂಶದ ದೊಡ್ಡಣ್ಣ. ದೇವಪುರದ ಕೋಟೆಯಿಂದ ಹಿಡಿದು ಹರಪನಹಳ್ಳಿಯ ಕೋಟೆಯವರೆಗೂ ಆಧಿಪತ್ಯವನ್ನು ವಿಸ್ತರಿಸಿ ತರೀಕೆರೆಯ ದಂಡನ್ನು ಹೊಡೆದೋಡಿಸಿದ ಗಾದುರುಮಲೆ ಹೆಬ್ಬುಲಿ ಕಸ್ತೂರಿ ರಂಗಪ್ಪ ನಾಯಕ ನಮ್ಮ ವಂಶದ ಮಹಾಪುರುಷ. ಸೀರ್ಯ ಯುದ್ಧದಲ್ಲಿ ಗಂಡುಗೊಡಲಿಯಿಂದಲೇ ಶತ್ರುಗಳ ಶಿರಗಳನ್ನು ಈಡಾಡಿ ಅತುಳ ಪರಾಕ್ರಮವನ್ನು ಪ್ರದರ್ಶಿಸಿದ ಗಂಡುಗೊಡಲಿಯ ಸರ್ಜಾ, ಇಮ್ಮಡಿ ಮದಕರಿಯ ಭೂಪಾಲ, ಸಮರದೋಳ್ ರಣಲೋಲ. ಹೊರಗೆ ಕತ್ತಿ ಇಡದೆ ಸದಾ ಶತ್ರುಗಳ ರಕ್ತದಿಂದಲೇ ತನ್ನ ಕತ್ತಿಗೆ ಮಜ್ಜನ ಮಾಡಿಸುತ್ತಿದ್ದು ಸಮರ ವಿಜಯನಂದೇ ಮಿಂಚಿ ಮರೆಯಾದ ರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕ ನಮ್ಮ ನಾಯಕ ಕುಲ ತಿಲಕ. ಅಂಥ ರಣಕಲಿಗಳ ರಕ್ತವನ್ನು ಹಂಚಿ
ಈ ಸೀನ್ ನೋಡಿದ ಮೇಲೆ ರಾಜೇಂದ್ರ ಸಿಂಗ್ ಬಾಬು ಮದಕರಿ ಚಿತ್ರವನ್ನ ನಿರ್ದೇಶಿಸಲು ಮುಂದಾಗಿದ್ರು. ಎಲ್ಲ ಅಂದುಕೊಂಡಂತೆ ಆಗಿದ್ದಿದ್ರೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲೇ ವೀರ ಮದಕರಿ ಚಿತ್ರ ತೆರೆಗೆ ಬರ್ತಾ ಇತ್ತು. ಆದ್ರೆ ವಿಷ್ಣುದಾದ ಕನಸು ಅಂದು ನೆರವೇರ್ಲಿಲ್ಲ.
ಇದು ಚಿತ್ರದುರ್ಗದ ಮಾನಾಪಮಾನದ ಪ್ರಶ್ನೆ. ಇಂದು ಚಿನ್ಮೂಲಾದ್ರಿಗೆ ಬಂದೊದಗಿರುವ ಕೇಡನ್ನು ಬೇರು ಸಹಿತ ಕಿತ್ತೊಗೆಯುವುದರಲ್ಲಿ ಈ ನಾಯಕನ ತಲೆ ಹೋದರೂ ಸರಿ, ತಲೆಬಾಗುವವನಲ್ಲ ತಾಯಿ. ಇದು ಏಕನಾಥೇಶ್ವರಿಯ ಮೇಲಾಣೆ.
ಏನೇ ಆದ್ರೂ ಒಂದು ಅದೇ ವೀರ ಮದಕರಿಗಾಗಿ ಇಬ್ಬರು ಸೂಪರ್ ಸ್ಟಾರ್ಗಳು ದೊಡ್ಡ ಕಾಳಗಕ್ಕಿಳಿದಿದ್ದಾರೆ. ಆದ್ರೆ ಇಬ್ಬರಲ್ಲಿ ಯಾರಿಗೆ ಮದಕರಿ ನಾಯಕ ಒಲಿತಾನೋ ಸದ್ಯಕ್ಕಂತೂ ಕುತೂಹಲ. Entertainment bureau, T V nine.